ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಜಿ ಸಚಿವ H.M. ರೇವಣ್ಣರವರು ಮಾಗಡಿಯ ತಮ್ಮ ತೋಟದ ಮನೆಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ದಿನಾಂಕ 8.11.2025ನೇ ಶನಿವಾರ ಬೆಳಗ್ಗೆ 10 ಗಂಟೆಗೆ ಮಾಗಡಿ ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿನ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಆಡಿಟೋರಿಯಂನಲ್ಲಿ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಆಚರಿಸಲಾಗುತ್ತಿದೆ. ಆದ್ದರಿಂದ ಸಮಾಜದ ಬಂಧುಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಗಡಿ ತಾಲೂಕು ಕುರುಬರ ಸಂಘದ ಅಧ್ಯಕ್ಷ MC Rajanna, ಕಾರ್ಯದರ್ಶಿ ಶಿವಕುಮಾರ್, ಕಾಂತರಾಜು, ಬಸವರಾಜು, ಗಂಗರೇವಣ್ಣ, ಚಂದ್ರಯ್ಯ, ತೇಜು, ಗಂಗಪ್ಪ, ಗರುಡಪ್ಪರವರುಗಳು ಹಾಜರಿದ್ದರು.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು ಹಿರಿಯರಾದಂಥ ಮಾನನೀಯ H.M. Revanna ಸಾಹೇಬ್ರವರು ಮತ್ತೆಲ್ಲ ತಾಲೂಕು ಕುರುಬ ಸಮಾಜದ ಮುಖಂಡರು ಎಲ್ಲ ಉಪಸ್ಥಿತರಿದ್ದಾರೆ. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ, ರಾಷ್ಟ್ರೀಯ ಮತ್ತು ನಾಡ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಇದೇ ನವೆಂಬರ್ 8ರಂದು ಬೆಳಗ್ಗೆ 10 ಗಂಟೆಗೆ ದಾಸವರೇಣ್ಯ ಸಮಸಮಾಜದ ಸಂಸ್ಥಾಪಕರಾದ ಮಾನನೀಯ ಕನಕದಾಸರವರ 538ನೇ ಜಯಂತ್ಯುತ್ಸವ ಸಮಾರಂಭ ಇದೆ. ಅದರ ಬಗ್ಗೆ ತಮ್ಮ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ತಾವು ಮಾತಾಡಿ.
ದಾಸಶ್ರೇಷ್ಠ ಕನಕದಾಸರ 538ನೇ ಕನಕ ಜಯಂತಿಯನ್ನು ಮಾಗಡಿ ಪಟ್ಟಣದಲ್ಲಿ 8ನೇ ತಾರೀಕು ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಆ ಪ್ರಯುಕ್ತ ಒಂದು ಬೆಳಗ್ಗೆ 9:30 ಗಂಟೆಗೆ ರಾಜಬೀದಿಯಲ್ಲಿ ಕನಕದಾಸರ ಫೋಟೋ ಜೊತೆಗೆ 101 ಕಳಶ ಹಾಗೂ ವಿವಿಧ ಕಲಾ ತಂಡಗಳು ಮತ್ತು ಸಾರ್ವಜನಿಕರ ಒಳಗೊಂಡಂತೆ ಮೆರವಣಿಗೆ, ಪಟ್ಟಣದಲ್ಲಿ ಮೆರವಣಿಗೆ ನಡೆದು ಪಟ್ಟಣದ ಕೇಂದ್ರ ಸ್ಥಾನ ಶಿವಕುಮಾರ ಸ್ವಾಮಿ ಆಡಿಟೋರಿಯಂನಲ್ಲಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಬಾಲಕೃಷ್ಣರವರ ನೇತೃತ್ವದಲ್ಲಿ ಮತ್ತು ಈ ರಾಜ್ಯದ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಆತ್ಮೀಯರಂಥ ರಾಮಲಿಂಗಾರೆಡ್ಡಿಯವರ ಉದ್ಘಾಟನೆಯೊಡನೆ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಚುನಾಯಿತ ಪ್ರತಿನಿಧಿಗಳು, ವಿವಿಧ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಮಾಗಡಿ ಪಟ್ಟಣದ ತಾಲೂಕು ಮತ್ತು ಪಟ್ಟಣದ ನಾಗರಿಕರು, ಸರ್ವ ಜನರು ಒಳಗೊಂಡಂತೆ ಕನಕದಾಸರ ಈ ಕಾರ್ಯಕ್ರಮ ನಡೆಯಕ್ಕೆ ಆಯೋಜನೆಯನ್ನು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಕನಕದಾಸರ ಬಗ್ಗೆ ಉಪನ್ಯಾಸ ಇದೆ. ಉಪನ್ಯಾಸವನ್ನು
ಡಾಕ್ಟರ್ ಮೀರಾ.
ಡಾಕ್ಟರ್ ಮೀರಾರವರು ಪ್ರಧಾನ ಭಾಷಣಕಾರರು, ಪ್ರಾಧ್ಯಾಪಕರು, ಮಹಾರಾಣಿ ಕ್ಲಸ್ಟರ್ ಕಾಲೇಜಿನ ಅವರು ಬಂದು ಮಾಡ್ತಾರೆ. ಜೊತೆಗೆ ಮಾಗಡಿ ತಾಲೂಕಿನ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, SLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಹಿರಿಯ ನಾಗರಿಕರಿಗೆ ಸನ್ಮಾನ ಹಾಗೂ ಪ್ರಮುಖರಿಗೂ ಕೂಡ ಸನ್ಮಾನವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಗೆ ಎಲ್ಲರೂ ಸಹಕರಿಸಿ, ಕನಕದಾಸರು ಬರೀ ಭಕ್ತ ಅಲ್ಲ, ನಾವೆಲ್ಲ ಸಾಮಾನ್ಯವಾಗಿ ಭಕ್ತ ಕನಕದಾಸರು ಅಂತಲೇ ಹೇಳ್ತೇವೆ. ಸಾಮಾಜಿಕ ಹರಿಕಾರರು ಮತ್ತು ಸಮಾಜದ ಚಿಂತಕರು ಮತ್ತು ಅನೇಕ ವಿಷಯಗಳಲ್ಲಿ ಅವರ ಕೀರ್ತನೆಗಳು ಮತ್ತು ಇತರ ಎಲ್ಲ ಸಾರಸ್ವತ ಲೋಕದಲ್ಲಿ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದು ಮತ್ತು ಅವರ ಪುಸ್ತಕಗಳು, ಅವರು ರಚಿಸಿದಂಥ ರಾಮಧಾನ್ಯ ಚರಿತ್ರೆ, ನಳಚರಿತ್ರೆ, ಈ ರೀತಿ ಅವರ ಒಂದು ಪುಸ್ತಕಗಳು ಕೂಡ ಜನಪ್ರಿಯವಾಗಿವೆ. ಅದರಲ್ಲೂ ರಾಮಧಾನ್ಯ ಚರಿತ್ರೆ ಸಾರಸ್ವತ ಲೋಕದಲ್ಲಿ ಧಾನ್ಯಗಳನ್ನು ಹೋಲಿಸಿ ಅಂಕು ಡೊಂಕು ಮತ್ತು ಮೇಲು ಕೀಳು ಅನ್ನೋದನ್ನು ಪ್ರಪಂಚಕ್ಕೆ ತೋರಿಸಿದಂಥ ಕೀರ್ತಿ ಕನಕದಾಸರಿಗೆ ತಲುಪುತ್ತೆ. ಅಂಥ ಮಹಾನುಭಾವರ ಈ ಕಾರ್ಯ ಒಂದು ಸಮಾಜದ್ದಲ್ಲ, ಇಡೀ ತಾಲೂಕು ಮತ್ತು ಸರ್ವ ಜನರ ಕಾರ್ಯಕ್ರಮ ಆಗೋದ್ರಿಂದ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕಾಗಿ ಪ್ರಾರ್ಥನೆ. ನಮಸ್ಕಾರ.
ನಮ್ಮೆಲ್ಲರ ಬದುಕಿಗೆ ಕನಕದಾಸರ ಆದರ್ಶಗಳು ಬಹಳ ಮುಖ್ಯವಾಗಿ ಬೇಕಾಗಿರುತ್ತೆ.
ಪುಸ್ತಕನ ವಿತರಣೆ.
ಮಹಾರಾಣೀಸ್ ಕಾಲೇಜಿನ ಮಹತ್ವದ ಚಿಂತಕಿ ಡಾಕ್ಟರ್ LG Meera madam ಅವರು ಅತ್ಯುತ್ತಮ ವಾಗ್ಮಿಗಳು, ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಸೊ HM Revanna ಸಾಹೇಬರು ಮತ್ತು ಬಾಲಕೃಷ್ಣ ಸಾಹೇಬ್ರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಕನಕದಾಸರ 538ನೇ ಕಾರ್ಯಕ್ರಮದಲ್ಲಿ ತಾಲೂಕಿನ ಸರ್ವರೂ ಭಾಗವಹಿಸಬೇಕು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.